ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ನಿನ್ನೆ ದಿವಸ ಆದ ಬೆಳವಣಿಗೆಗಳ ಬಗ್ಗೆ ಈ ಸರ್ಕಾರ ಅಂದ್ರೆ DCC ಬ್ಯಾಂಕಿನ ಸಿಬ್ಬಂದಿ ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡುವ ಸಲುವಾಗಿ ಕರೆದಂತ ಈ ಪ್ರೆಸ್ ಮೀಟ್ನಲ್ಲಿ ಉಪಸ್ಥಿತರಿರುವ ಎಲ್ಲ DCC bank ನೌಕರಸ್ಥರಿಗೂ ಹಾಗೂ ಸುದ್ದಿ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಹಾಗೂ ನ್ಯಾಯವಾದಿಗಳಿಗೂ ಮತ್ತು ಮುಖಂಡರಿಗೂ ಇವತ್ತಿನ ಈ ಪ್ರೆಸ್ ಮೀಟಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಇನ್ನ ಈ ಪ್ರೆಸ್ ಮೀಟ್ ಅನ್ನ ನಮ್ಮ ಸಹಕಾರಿ ಬ್ಯಾಂಕಿನ ಸಿಬ್ಬಂದಿಯವರು ಅದರ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ನನ್ನ ಹೆಸರು ಚೇತನ್ ಕುಮಾರ್ ಶಂಕರ್ ದಳವಾಯಿ. ನಾನು BDCC ಬ್ಯಾಂಕಿನಲ್ಲಿ ಬ್ಯಾಂಕ್ ನಿರೀಕ್ಷಕರೆಂದು ಅಥಣಿ ಬ್ರಾಂಚ್ನಲ್ಲಿ ಕಾರ್ಯನಿರ್ವಹಿಸುತ್ತೇನೆ. ಈಗ ಹೇಳುವ ಮುಖ್ಯ ಇಲ್ಲಿ ತಾತ್ಪರ್ಯ ಏನೆಂದರೆ, ನಿನ್ನೆ ನಡೆದ ಘಟನೆ ಬಗ್ಗೆ ವಿವರಿಸುತ್ತಾ ಹೋಗ್ತೇನೆ. ನಾನು ಈ ನಿಂಗರಾಜ್ ಕರೆಣ್ಣವರ ಅಧ್ಯಕ್ಷರ ಆದ ನಮ್ಮ ಯೂನಿಯನ್ ಅಧ್ಯಕ್ಷರು ನಿನ್ನೆ ಬಂದು ಏನು ನಿಮಗೆ ಹೇಳಿರ್ತಾರೆ, ಅದು ತಾತ್ಪರ್ಯವನ್ನು ನಾವು ಇವತ್ತು ವಿವರಿಸ್ತೇನೆ. ಮುಖ್ಯವಾಗಿ ಅವರು ಒಂದು 80 ಲಕ್ಷದ ಕಾರ್ ತಗೋತೀನಿ ಅಂತ ಹೇಳಿದ್ರು. ಅದಕ್ಕೆ ನೀವು ಯೂನಿಯನ್ದವ್ರು ಎಲ್ಲ ಸದಸ್ಯರು ನೀವು ಹಣ ನೀಡಬೇಕಂತ ನಮ್ಗೆ ತಿಳಿಸಿದ್ರು. ನಾವಂದು ಯೂನಿಯನ್ದಾಗ ಇದ್ದ ಸದಸ್ಯರು ನಮ್ಗೆ ಕೊಡಕ್ಕಾಗೋದಿಲ್ಲಪ್ಪ ಅಂತಂದು ನಾವು ಮೊದಲು ಮೂಲತಃ ಹೇಳಿದ್ವು. ಆದರೂ ಅವರ ಆ ವಿಚಾರ ಇಟ್ಕೊಂಡು ಅವ್ರ ಮನುಷ್ಯನಲ್ಲಿ ಇತ್ತು. ಮುಖ್ಯವಾಗಿ ಕೆಲವೊಂದು ಸದಸ್ಯರು ನಮ್ಮ ಯೂನಿಯನ್ ಸದಸ್ಯರು ಹಾಕಿದ್ರು. ನಾವು ಹಾಕಲ್ದವರ ವಿಚಾರದಾಗ ಅವನ ಶೇಡ ಇತ್ತು. ಆದರೆ ಈ ಘಟನೆ ಹಿನ್ನೆಲೆ ಮೇನ್ ಮುಖ್ಯವಾಗಿ 2/1/2026 ದಿವಸ ರಾತ್ರಿ 8:15ಕ್ಕೆ ಬಸವರಾಜ್ ಕಮತಿ ನಮ್ಮ ಯೂನಿಯನ್ ಕಾರ್ಯದರ್ಶಿ, ಅಭಯ್ ಲಕ್ಕಡಿ ಹಾಗೂ ಮಹಾಬಲ್ ಪಾಟೀಲ್ ಅತ್ತ ಯೂನಿಯನ್ ಪದಾಧಿಕಾರಿಗಳು ನಮ್ಮ ಅರುಣ್ ಜ್ಯೋತಿ ನಗರ ಅಥಣಿಯಲ್ಲಿ ರಾತ್ರಿ 8:30ಕ್ಕೆ ಬಂದು ನಮ್ಮ ಮೇಲೆ ಹಲ್ಲೆಗೆ ಮಾಡಿದ್ರು. ಆದ್ರೆ ಏನು ಮಾಡಿದ್ರು, ಯಾಕಪ್ಪ ನೀವು ಹಿಂಗೆ ಮಾಡತ್ತೀರಿ ಅಂದ್ರ, ಇಲ್ಲ ಮೊನ್ನೆ ಇದು ಮುಖ್ಯವಾಗಿ ಇರೋ ಕಾರಣ ಅವ್ನ ಕಾರ್ ಗಾಡಿಗೆ ನಾವು ರೊಕ್ಕ ಹಾಕಿಲ್ಲತ್ತ. ಆದ್ರೆ ಮುಖ್ಯವಾಗಿ ಕಾರಣ ಏನಂದ್ರ ಇವ್ರು ಈ ವಿಚಾರ ಅದನ್ನ ಕೇಳಿದ ಪಟ್ಟಿಗೆ, ಏ ಮೊನ್ನೆ ನೀವು ನಂದೇಶ್ವರ ಟ್ರಾನ್ಸ್ಫರ್ ಆಗಿತ್ಲ್ಯಾ, ಶಂಕರು ಸಾಹೇಬ್ರ ಟ್ರಾನ್ಸ್ಫರ್ ಹಾಕಿ ನಾವು ಮುಖ್ಯ ಕಾರಣದರಿ ಅಂತಂದು ನೀವು ಸಾವ್ಕಾರ ಮುಂದೆ ಹೋಗಿ ಹೇಳಿರಿ, ನೀವು ಕಾರದಾರಿ ಮಕ್ಕಳ ನಿಮ್ಮ ನೋಡುತ್ತನೋ ನಿಮ್ಮನ್ನ ಬಿಡುದಿಲ್ಲ, ಹೆಂಗ್ ಬದುಕ್ತೀರಿ ಬದುಕ್ರಿ ಅಂತಂದು ಜೀವ ಬೆದರಿಕೆ ಹಾಕಾಕ್ ಬಂದ್ರು. ನಾವು ಹೇಳಿದ್ವು ರಾತ್ರಿ 8:30ಗೆ ಈ ಮನಿ ಮುಂದೆ ಬಂದು ಗಲಾಟೆ ಮಾಡ್ತೀರಿ ಅಂದ್ರೆ ಹೆಂಡ್ರ ಮಕ್ಕಳ ವಿಚಾರ ಏನ ನಮಗ್ ಭಯಭೀತಗೊಳಿಸ್ರಿ. ಆದ್ರ ಇವ್ರ ವಿಚಾರ ಏನಂದ್ರ ಮುಖ್ಯವಾಗಿ ನಮ್ಮದ ಅದು 80 ಲಕ್ಷ ಕಾರ್ಗೆ ನಾವು ಕೊಟ್ಟಿಲ್ಲ, ಹಣ ಕೊಟ್ಟಿಲ್ಲ ಅನ್ನೋದ ಉದ್ದೇಶ ಮೇನಿತ್ತು. ಐತಿ. ಇನ್ನು ಜೀವ ಬೆದರಿಕೆ ಹಾಕಿದಾಗ ನಮಗೇನು ಅನಿಸ್ತು, ಇನ್ನು ನಮ್ಮ ಹಿರಿಯರಾದ್ರೆ ಯಾರಪ್ಪ, ಇನ್ನು ನಮಗೆ ಹೇಳವ್ರ ಯಾರು ಕೇಳವ್ರ ಯಾರ? ಅದಕ್ಕೆ ಏ ರಂಡಿ ಮಕ್ಕಳು ನಿಮ್ ನೋಡತ್ತನು ಬಿಡ್ತನು, ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ ನೋಡೋಣ ಅಂತಂದು ಅವಾಚ್ಯ ಶಬ್ದಗಳನ್ನು ಮಾತಾಡಿದ್ರು ನಮ್ ಕೂಡ. ಆದ್ರೆ ನಾವು ಇನ್ನೇನು ಯಾರು ಹೇಳುದು, ನಮ್ಮ ಮನ್ಯಾನವ್ರು ಹೇಳೋಣ ಏನ ನಾವು ನಮಗೆ ಕೆಲಸ ಇಡಿಸ್ಕೊಟ್ಟವ್ರು ಸಾವ್ಕಾರ ಹೇಳೋಣ ಅಂತ ವಿಚಾರ ಬಂತು. ನೀವು ನೋಡ್ರಪ್ಪ, ನೀವು ಏನು ಮಾಡ್ತೀರಿ ಮಾಡ್ಕೋಗ್ರಿ, ನಿಮ್ಮ ಸಾಕ್ಷಿ ಇದ್ರ ಆಧಾರಗಳು ನೀವು ತೊಗೊಂಡ್ ಬರ್ರಿ ಮಾತಾಡೋಣ ಅಂತಂದೀವಿ ನಾವು. ಏ ನಿಮ್ಮನ್ನ ನೋಡತ್ತೀವಿ, ನೀವು ಎಲ್ಲಿ ಹೋಗ್ತೀರೋ ಹೋಗ್ರಿ, ನಾವು ಅದಾದೀವಿ ಯೂನಿಯನ್ದಾಗ, ನಿಮ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ, ಅದು ಮಾಡ್ತೀವಿ, ಇದ್ರ ಒಟ್ಟ ಏನು ದಬಾಣಿಕೆ ಏನು ಜೀವ ಬೆದರಿಕೆ ಹಾಕಿ ಹೋದ್ರು ಅವ್ರು. ಹೋಗ್ಲಿ ಬಿಡು, ನೀವು ನಡ್ರಿ ನಾಳೆ ಮಾತಾಡೋಣ ತಂದ್ವು. ಅಂತ ಇನ್ನೇನ ಯಾರು ಹೇಳೋರು ಅಂತಂದ ಅಲ್ಲಿ ಘಟನೆಯಲ್ಲಿ ಮಹೇಶ್ ಮಾಳಿ ನಾನು ನಮ್ಮ ಮನೆ ಮುಂದೆನೇ ಇದು ಆದದ್ದು ಘಟನೆ. ಇದಾದಾಗ ಇಂತ ಇನ್ನು ವಿಚಾರ ಮಾಡಿದ್ವಿ, ಇನ್ನು ನಾವು ಯಾರು ಹೇಳಬೇಕು ಮತ್ತು ಇನ್ನು ನಮ್ಮ ಬ್ಯಾಂಕಿನ ನಿರ್ದೇಶಕರು ಅವ್ರು ಮಾತು ಹೇಳೋಣ ಮುಂಜಾನೆ ಅಂತಂದ ನಾನು ಇವರು ಮತ್ತು ನನ್ನ ಗೆಳೆಯರಾದ ಮಯಪ್ಪ ಅಡಗಲಿ ಹಾಗೂ ನನ್ನ ಕೆಲವೊಂದು ಸಿಬ್ಬಂದಿಗಳನ್ನ ಕರ್ಕೊಂಡ ಸಾವ್ಕಾರ ಮನೆಗೆ ನಾವು ಹೋದ್ವಿ. ಆ ಟೈಮ್ನಾಗ ಅವರು ಅಲ್ಲಿಗೆ ಬಂದ್ರು. ಅವ್ರಿಗೆ ಬಂದರು ಇಂಥ ಎಲ್ಲರೂ ಕೂಡಿ ಸಾವ್ಕಾರ ಮನೆ ಒಳಗೆ ಹೋದ್ವು. ಅವ್ರ ಸಾವ್ಕಾರ ಏನಂದ್ರು, ಏ ನೀವು ಯೂನಿಯನ್ ಅಧ್ಯಕ್ಷರ, ನೀವು ನಿಮ್ಮ ಕಾರ್ಯಕರ್ತ, ನೀವು ಸದಸ್ಯರದರಿ, ಇದನ್ನು ಬಗೆಹರಿಸ್ಬೋದು ನಿಮ್ಮದು, ನನ್ನ ಮನೆ ಮುಂದಿಗೆ ಬರಬೇಡ, ನೀವು ಹೋಗ್ರಿ, ನಿಮ್ಮ ಮತ್ತೆ ನಿಮ್ಮ ಅಧ್ಯಕ್ಷರ ಉಪಾಧ್ಯಕ್ಷರದಾರ ಅವ್ರ ಗಮನಕ್ಕೆ ತರೋಗ್ರಿ ಅಂತಂದು ಅವ್ರ ಮನೆಯಿಂದ ಹೊರಗಡೆ ಕಳಿಸ್ರು. ಹೊರಗಡೆ ಕಳಿಸಿದ ನಂತರ ಏನಾಯ್ತು, ಇವ ನಮ್ಗೆ ಒಂದು ಸ್ವಲ್ಪ ನೀವು ಹಿಂಗೆ ಮಾಡತ್ತೀರಿ ಅಂತಂದು ನಮಗೂ ಒಂದಿಟ್ಟು ಅಂದ. ಐತೆ ಅಲ್ಲಿದ್ದದ ಸಾರ್ವಜನಿಕರು ಭಾಳ ಕಾರ್ಯಕರ್ತರು ಸಾವುಕಾರ ಭೇಟಿಯಾಗಕ್ಕೆ ಬಂದಿದ್ರು ಅವ್ರು. ಅವ್ರು ಅಂದಾಗ ಇಲ್ಲಪ್ಪ ನಿಮ್ಮ ಬ್ಯಾಂಕಿನ ಉದ್ದೇಶ ಇಲ್ಲಿ ಯಾಕೆ ಇದನ್ನ ಮಾಡ್ತೀರಿ, ಮತ್ತು ಒಂದಿಟ್ಟ ಅಲ್ಲೇ ಹೊರಗಡೆ ಹೋಗಿ ಇದನ್ನ ಮಾಡ್ಕೋರ್ಲಿ ಆತಂದ. ಅಲ್ಲಿ ಅಂದಾಗ ಇವ್ ನಿಂಗಪ್ಪ ಕರೆನವ್ರು ಏನು ಅನ್ಬೇಕು, ಅವಾಗ ಅಲ್ಲಿದ್ದ ಮಂದಿಗೇನ ಅವಾಚ್ಯ ಶಬ್ದಗಳನ್ನ ಮಾತಾಡಿದ. ಅವ್ರ ಅಲ್ಲೇ ಸ್ವಲ್ಪ ನೂಕು ನುಗ್ಗಾಟ ಆದಾಗ ಕೆಲವೊಂದು ಅಲ್ಲೇ ಒಂದು ಟೇಬಲ್ ಇದ್ದಲ್ಲಿ ಅವಂಗ ಬಡಿತು. ಆ ವಿಚಾರದಾಗ ನಾವ ಮಾಡ್ಯಾರ ಅಂತಂದ ಇವು ಒಟ್ಟ ಸಾವ್ಕಾರ ಮತ್ತು ಇವ್ರ. ಆದ್ರೆ ಅಲ್ಲಿ ಇದಕ್ಕ ಯಾವುದೇ ಸಂಬಂಧ ತರ ನಮ್ಮ ಶಾಸಕರಾದ ಲಕ್ಷ್ಮಣ್ ಸವದಿ ಅವರ ಇಲ್ಲ, ಚಿದಾನಂದ ಸವದಿ ಅವರಿಲ್ಲ, ಶಶಿಕಾಂತ್ ಸವದಿ ಅವರು ಯಾವುದೇ ರೀತಿಯಿಂದ ಅದಕ್ಕೆ ಹಸ್ತಕ್ಷೇಪ ಇಲ್ಲ. ಇದನ್ನ ಮುಂದಿನ ಬೇಕಾರೆ ಇವರು ನಮ್ಮ ಅಲ್ಲೇ ಇದ್ರು, ಇವರು ಬೇಕಾದ್ರೆ ಕೇಳ್ರಿ.
ಪತ್ರಿಕಾ ಮಾಧ್ಯಮದವರಿಗೆ ಮೊಟ್ಟ ಮೊದಲಿಗೆ ನಾನು ನಮಸ್ಕರಿಸ್ತಾ, ಅವತ್ತು ರಾತ್ರಿ ಘಟನೆ ಬಗ್ಗೆ ಎಲ್ಲ ವಿವರಣೆ ಕೊಟ್ಟಿದ್ರು ನಮ್ಮ ಚೇತನ್ ತಳದವ್ರು, ಏನಾಯ್ತು ಏನಿಲ್ಲ ಅಂತ. ಹಿಂಗ ಪಣ ಮತ್ತು ರಾತ್ರಿ ಹಿಂಗ ನಮ್ಮ ಮೇಲೆ ಹಲ್ಲೆ ಮಾಡಕ ದೌರ್ಜನ್ಯ ಮಾಡಕ ಬಂದಾರ, ಯಾರ್ಯಾರು ಬಂದಾರೋ ಚೇತನ್ ಅಂತ ಕೇಳಿನ. ಇವ ಬಸವರಾಜ್ ಕಮತಿಗಿ, ಅವ ಯೂನಿಯನ್ ಸೆಕ್ರೆಟರಿ ಅವ. ಬಸವರಾಜ್ ಕಮತಿಗಿ ಮತ್ತು ಮಹಾಬಲ್ ಪಾಟೀಲ, ಅಭಯ್ ಲಕಡಿ, ಈ ಮೂರು ಜನ ಬಂದಾರಪ್ಪ ಅಂತ ನನಗೆ ಹೇಳ್ದ. ನೀವೇನ್ ದುಡ್ಕಾಕ್ ಹೋಗ್ಬೇಡ್ರಿ, ಏನು ಮಾಡಬೇಡ್ರಿ, ಕಾನೂನು ಐತಿ, ಆ ಕಾನೂನು ಪ್ರಕಾರ ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ. ಬೇಕಾದ್ರೆ ಇದಕ್ಕೆ ನಮ್ಗೆ ಸಂಬಂಧಪಟ್ಟವ್ರು ನಿರ್ದೇಶಕರು ಅದಾರು, ಆ ನಿರ್ದೇಶಕರಿಗೆ ನಾವು ಹೇಳ್ಕಿರಿಂದ ನಮ್ಮ ಸಮಸ್ಯೆ ಬಗೆಹರಿಸ್ಕೊಂಡು ಅಲ್ಲೇ ನಮ್ದು ಏನೈತಿ ಹೇಳ್ಕಿರಿಂದ ಅದನ್ನ ಸಾಲ್ವ್ ಮಾಡ್ಕೊಂಡ್ ಬರ್ತೀವಿ, ಏನೋ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ, ಮುಂಜಾನೆ ನೋಡೋಣ ಅಂತ ಹೇಳ್ದ್ವಿ ನಾವು. ಆಯ್ತಳ ಅಂದ್ರು. ನಾವೇನ್ ಕಂಪ್ಲೇಂಟ್ ಕಾನೂನು ಅದೇನು ಇಲ್ಲಪ್ಪ ಅಂತೇಳಿ ಬಿಟ್ಟಿವಿ ನಾವು. ಇಲ್ಲಿ ಬಗ್ಗೆ ಇರ್ತೀವಿ, ಸಾವುಕಾರ ಮನೆಗೆ ಅದ್ರ ಬಗ್ಗೆ ಇರ್ತೈತಿ ಅಂತ ಬಿಟ್ಟಿವಿ ನಾವು. ಯಾಕಂತಂದ್ರ ನಮ್ಮ ನಿರ್ದೇಶಕರು ಅವ್ರು ನಮ್ಮ ಬ್ಯಾಂಕಿಂದ. ಅಲ್ಲಿ ಹೋದಿವಿ, ಹೋದ ನಂತರ ಎಲ್ಲಾರು ಕೂಡಿ ಒಳಗೆ ಹೋದಿವಿ. ಅವ್ರ ಕರಿಯಾತಾರ ಬರ್ರಿ ಅಂತಂದ್ರ, ಸಾವುಕಾರ ಕರಿಯಾತಾರ ಅಂತ ಅವರು ಒಳಗೆ ಹೋದ್ರು, ನಾವು ಒಳಗೆ ಹೋದಿವಿ. ಸಾವುಕಾರ ಏನಾದ್ರು ಏನ್ ಎದಕ್ಕೆ ಬಂದಿರಿ ಅಂತ ಕೇಳ್ರ. DC ಬ್ಯಾಂಕ್ನವ್ರು ಏನ್ ತೆಗೆದ್ರಿ, ಎದಕ್ಕೆ ಬಂದಿರಿ ಅಂತಂದ್ರ ನಮ್ಗೆ. ಅದಕ್ಕೆ ನಾನೇನಂದೆ, ಇವ್ರು ಏನಂದ್ರು, ಇಲ್ರಿ ಹಿಂಗ ಸಾವುಕಾರ ಹಿಂಗಿನ ಹಿಂಗ್ರಿ, ನಿನ್ ಹಿಂಗ್ ಗಲಾಟೆ ಆಗೈತಿ ಅಟ್ಟ ಅಂದ್ ಬಡಿಗೆ ಸಾವುಕಾರ ಏನಂದ್ರು, ಏ ಅಂತದೆಲ್ಲ ನಮ್ಮ ಕಡೆ ಅಂತ ತರ್ಬೇಡ್ರಪ್ಪ, ನಿಮ್ಮ ಬ್ಯಾಂಕಿನ ಅಧ್ಯಕ್ಷರದಾರು ಎಲ್ಲ ಅದಾರು, ನೀವು ಹೊರಗೆ ಹೋಗಿ ಆ ಕಡೆ ಬಗೆಹರಿಸ್ಕೋರಿ, ಈಗ ನಮ್ಮ ಸಾರ್ವಜನಿಕ ಕೆಲಸದವ್ ನಾವು ಮಾಡ್ಬೇಕು, ನೀವು ಹೋಗ್ರಿ ಅಂತ ನಮ್ಗೆ ಹೊರಗೆ ಕಳಿಸಿರ ಎಲ್ಲಾರನು. ಈಗ ನಾವ್ ಎಲ್ಲಾರು ಹೊರಗೆ ಬಂದಿವಿ, ಅವರು ಬಂದ್ರು. ಇವ ಜೋರ್ಲೆ ಹೊರಗೆ ಬಂದ್ ಬಾಯ್ ಮಾಡತ್ತ, ಇವ್ ನಿಂಗಪ್ಪ ಕರೆಣ್ಣವ್ರು ಯೂನಿಯನ್ ಅಧ್ಯಕ್ಷ ಹೊರಗೆ ಬಂದ್ ಜೋರ್ಲೆ ಬಾಯ್ ಮಾಡಕತ್ತ. ಬಾಯ್ ಮಾಡತನ ಏನಂದ್ರು, ಅಲ್ಲಿ ಇರ್ತಕ್ಕಂಥ ಪಬ್ಲಿಕ್ ಏನಂದ್ರು, ಜನ ನೂರಾರು ಜನ ಸೇರಿದ್ರು ಅವ್ರು. ಅವ್ರು ಏನಂತಂದ್ರು, ಇಲ್ಲ ನೀವು ಬಾಯಿ ಯಾದಕ್ ಮಾಡತ್ತಿಪ್ಪ, ಇಲ್ಲಿ ನಿಂದ ಏನಾದ್ರು ಹೊರಗೆ ಮಾಡ್ಕೊಂಡು ಹೋಗ್ರಿ ಬಾಯಿ, ಇಲ್ಲಿ ನಡಿಪ ಅಂತ ಹೇಳ್ಕಿರಂದ ಎಲ್ಲಾರು ನೀವು ಹೋಗ ಹೋಗತ್ತ ಕಳ್ಸಾತ್ರ. ಇವ ಏನ್ ಮಾಡಿದೆ, ನೀವು ಹೋಗಂಗಿಲ್ಲ, ನೀವ್ ಯಾರೋ ನನ್ ಕೇಳೋರ ಹಂಗ ಹೆಂಗ ಅಂತ ಹೇಳಿ ಅವ್ರಿಗೆ ದಬಾಸ್ಲಕ್ ಚಾಲು ಮಾಡ. ದಬಾಸಿಂದ ಅವ್ರ ಜನ ಅವ್ರಿಗೆ ಏನು ವಿಷಯ ಏನು ಗೊತ್ತಿಲ್ಲ, ಇದಿಲ್ಲ, ಅವ್ರ ಜನ ಅವನ ನುಗ್ಸಾಕ ಪ್ರಯತ್ನ ಮಾಡಿದ್ರು. ನುಗ್ಸುವಾಗ ಏನು ಅಕಸ್ಮಾತ್ ಏನ್ ಮಾಡ್ದ, ಹೋಗಿ ಜಾರ್ ಬಿದ್ದವ. ಬಿದ್ದ ತಕ್ಷಣ ಅಲ್ಲಿ ಸಾವುಕಾರ ಮನೆ ಮುಂದೆ ಒಂದು ಡೆಸ್ಕ್ ಇತ್ತದ, ಏನೋ ಚಪ್ಪಲ ಎರಡು ಅಥವಾ ದೊಡ್ಡ ಡೆಸ್ಕ್ ಇತ್ತು. ಆದ್ರ ಡೆಸ್ಕ್ ಹೋಗಿ ಅವ್ನ ತಲೆ ಬಡಿತದ. ಅದಕ್ಕ ಏನ್ ಮಾಡಿದ್ರು, ಇದೆಲ್ಲ ಕೂಡಿ ಇವ್ರು ಬಂದು ನಾವು ನಮ್ ಕಾನೂನು ಪ್ರಕಾರ ನಾವು ಸ್ಟೇಷನ್ ಬರ್ಬೇಕಾಗ್ತದೆ. ಸ್ಟೇಷನ್ ಬಂದು ನಾವು ಕಂಪ್ಲೇಂಟ್ ಕೊಟ್ವಿ, ನಿನ್ ರಾತ್ರಿ ಹಿಂಗಾಗಿತ್ತು, ಅದೇ ಕಾರಣದಿಂದ ನಾವು ಸಾವುಕಾರ ಮನೆಗೆ ಹೋಗಿದ್ದೀವಿ. ಆ ಶಂಕರ್ ನಂದೇಶ್ವರನ ಟ್ರಾನ್ಸ್ಫರ್ ಮಾಡಕ್ ನೀವ ಕಾರಣ ಇದ್ರಿ ಮಕ್ಕಳ್ರೆ, ಹಂಗ ಹಿಂಗ ತಿಳ್ಕಿರಂದ ಅವಾಶ ಸಿಕ್ಕಾಪಟ್ಟೆ ನಿಂದಿಸಿ ಇವ್ರನ್ನ ತೆರಿಗೆ ಮಾಡ್ಯಾರ್ರಿ. ಮತ್ತ ನಾವು ಆ ವಿಷಯಕ್ಕೆ ನಮ್ಗ ಅದಕ್ಕೆ ಸಂಬಂಧ ಇಲ್ಲ, ನಾವ್ ಯಾರ ಆ ವಿಷಯದಾಗ ಹಸ್ತಕ್ಷೇಪ ಇಲ್ಲ, ನಮ್ದು ರೊಕ್ಕ ಹಾಕಿಲ್ಲ ಅಂತ ಇವ್ರ ಕರೆ, ಅದಕ್ಕೆ ರೊಕ್ಕ ಹಾಕುದಿಲ್ಲ ಅಂದಾರ. ಪ್ರತಿಯೊಬ್ಬ ಸದಸ್ಯ 10,000 ರೂಪಾಯಿ ಹಾಕಂತಂದ್ರ ಇವ್ರು ಕಾರ್ ತಗೊಳೋರೊಬ್ರು ಯೂನಿಯನ್ ಅಧ್ಯಕ್ಷರಿಗೆ ಕಾರ್ ತಗೊಂಡ್ಕಿರಂದ ಈ ಕಾರ್ನ್ಯಾಗ ಕೂತಿಗಳು 10,000 ರೂಪಾಯಿ ಹಾಕಂದ್ರ ಇವ್ರು ನಾವೇನ್ ಹಾಕುದಿಲ್ಲ, ನಮ್ ಕಡೆ ಆಗುದಿಲ್ಲ ಅಂತಾರಣ. ಆ ವೈಷಮ್ಯ ಎಲ್ಲಾರ ಮೇಲೆ ಇಟ್ಕೊಂಡ್ ಕಿರದ ಯಾವ್ಯಾವ ನೀವು 10,000 ಹಾಕೋದಲ್ಲ ನಿಮ್ಗೆ ನೋಡ್ತೀವಿ ಮಕ್ಕಳ ಅಂತ ಹೇಳಿ ನಿಮ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ, ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ ಅಂತ ಹೇಳ್ಕಿರಂದ ಪ್ರತಿಯೊಂದು ವಿಷಯದಾಗೂ ಕೂಡ ನೌಕರಸ್ಥಿ ನಮ್ಗೆ ಹಿಂಗ್ ಮಾನಸಿಕ ಕಿರುಕುಳ ಚಿತ್ರಹಿಂಸೆ ಕೊಡತ್ತಾರಂದ್ರ ಅದನ್ನ ಹೇಳ್ಬಾರ್ದು ನಾವಾಗ. ಅಂತ ಪರಿಸ್ಥಿತಿ ಒಳಗೆ ನಾವು ಎಂಪ್ಲಾಯ್ಸ್ ಇದೀವಿ. ಕೆಲವೊಂದ ಎಂಪ್ಲಾಯ್ಸ್ ಯಾರ ಮುಂದೂ ಹೇಳಕ್ ಹಿಂಜರಿತಾರ, ನಾವು ಸಾವುಕಾರ ಏನ್ ಕೈ ಬಿಟ್ಬಿಡ್ರಿ ನಡ್ರಿಪ್ಪ ನಾವು ಹೋಗೋಣ ಅಂತ ಹೊರಗೆ ಬಂದ್ವಿ. ಇಲ್ಲಿ ಕಾನೂನು ಪ್ರಕಾರ ನಾವು ಹೋರಾಟ ಮಾಡ್ತೀವಿ. ಸ್ಟೇಷನ್ ಬಂದು ನಾವು ಒಂದು ಕಂಪ್ಲೇಂಟ್ ಕೊಟ್ಟು ಅದಕ್ಕೆ ನುಗ್ಸಾಡಿ ಬಿದ್ದ ಪೆಟ್ಟಿಗೆ ಇದನ್ನ ಏನ್ ಹೇಳ್ತಾರೆ ಇವರ, ನಮ್ಮ ನಿರ್ದೇಶಕರಾದಂತ ಲಕ್ಷ್ಮಣ್ ಸವದಿ ಅವರ, ಚಿದಾನಂದ ಸವದಿ ಅವರ, ಶಶಿಕಾಂತ್ ಸವದಿ ಅವರ, ಈ ಮೂರು ಜನ ಕೂಡಿಕಿರಿಂದ ಇವ್ರ ಮ್ಯಾಲ ಹಲ್ಲೆ ಮಾಡ್ರ ಅಂತ ಹೇಳ್ಕಿರಿಂದ ಕಾರ್ ಮೀರವ್ರ ನಮ್ದಿದ ಅವ್ರು ಹಲ್ಲೆ ಮಾಡ್ರ ಅಂತ ಹೇಳ್ಕಿರಿಂದ ಅವ್ರ ಮೇಲೆ ಗಂಭೀರವಾದಂತ ಆರೋಪ ಮಾಡಿ ಇವತ್ತ ಅವ್ರನ್ನ ಎಲ್ಲಾ ಈ ಯೂಟ್ಯೂಬ್, ಫೇಸ್ಬುಕ್, ವಾಟ್ಸಪ್ಗಳೆಲ್ಲ ಹರಿದಾಡಕತೈತಿ. ಅದು ಯಾವುದು ಸತ್ಯಕ್ಕೆ ದೂರವಾದಂತದ. ಸ್ವತಃ ನಾ ಶಿವಯೋಗಿಗಳ ಆಣಿ ಮಾಡಿ ಹೇಳ್ತೇನ್ರಿ, ಇಲ್ಲಿ ಸತ್ಯವಾಗಿ ಶಿವಯೋಗಿಗಳ ಆಣಿ ಮಾಡಿ ಹೇಳ್ತನೋ, ಸಾವುಕಾರ ಲಕ್ಷ್ಮಣ ಸವದಿ ಅವರ, ಚಿದಾನಂದ ಸವದಿ ಅವರ, ಶಶಿಕಾಂತ್ ಸವದಿ ಅವರ ಯಾರು ಕೂಡ ಬಡಿ ಬಡಿ ಮಾಡಿರೋದ್ರಿಂದ ನಾ ಸ್ಪಷ್ಟ ಶಿವಯೋಗಿ ಅವ್ರ ಆಣಿ ಮೇಲೆ ಹೇಳ್ತೇನೆ. ಇಷ್ಟು ಹೇಳಿ ನಮಗೆ ನೀವು ನ್ಯಾಯ ದೊರಕಿಸ್ಕೊಡ್ಬೇಕು. ಮುಂದಿನ ಮಾತು ನಮಗೂ ಕೂಡ ಜೀವ ಭಯ ಐತಲ್ಲ, ನಮಗೂ ಕೂಡ ಜೀವ ಭಯ ಐತಿ.
ಜೀವ ಬದ್
ನಿಮ್ಮನ್ನು ನೋಡ್ತೀವಿ, ನಿಮ್ಮನ್ನು ನೋಡ್ತೀವಿ ಅಂತ ನೀವು ಪತ್ರಿಕಾ ಮಾಧ್ಯಮದವ್ರು ನಮಗೂ ಕೂಡ ನ್ಯಾಯ ದೊರಕಿಸ್ಬೇಕಂದ್ರೆ ನೌಕರಿ ಮಾಡೋರು ನಾವು. ನೌಕರಿ ಮಾಡೋದ್ರ ನೌಕರಸ್ಥಗತನೇ ಇರ್ತೀವಿ ನಾವು. ನಾವು ನೌಕರಸ್ಥರು ಬಿಟ್ಟು ನಾವು ಬೇರೆದಾರ ಹಿಡಿದ್ರೆ ನೀವು ಕೂಡ ನಮ್ಗೆ ನ್ಯಾಯ ದೊರಕಿಸ್ಕೊಡೋದು ಅಂತ ಕೇಳ್ಕಿರಿಂದ ದಯವಿಟ್ಟು ನಮ್ಗೆ ಸಹಕರಿಸಿದಾಗ ಪತ್ರಿಕಾ ಮಾಧ್ಯಮ ನಾನು ಇನ್ನೊಮ್ಮೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಸರಿ, 10,000 ರೂಪಾಯಿ ಯಾರ್ಯಾರು ಪ್ರತಿಯೊಬ್ಬರು ನೀವು ನೌಕರ ಕೊಡ್ಬೇಕಾ ಅಥವಾ ಎಲ್ಲರೂ ವಂತಿಗೆ ಮಾಡಿ 10,000 ಕೊಡ್ಬೇಕಾ?
ಪ್ರತಿ ಒಬ್ರು ನೌಕರರು 10,000 ಕೊಡ್ಬೇಕ್ರಿ.
ಅಥಣಿಯಿಂದ ಎಷ್ಟು ಆಕೈತ್ರಿ ಅಂದಾಜು?
ಒಟ್ಟು ಸ್ಟಾಫ್ ಸಂಖ್ಯೆ ಎಷ್ಟಿದೆ?
ಅಥಣಿಯಿಂದ ಸುಮಾರು ಒಂದು ಸ್ಟಾಫ್ ಸಂಖ್ಯೆ ಟೋಟಲ್ 52 ಮೆಂಬರ್ ಅದಾರ.
52 ಮಂದಿ
10,000 ರೂಪಾಯಿ ಕೊಡ್ಬೇಕ್ರಿ. ಬೇಕಾದ್ರೆ ನಿಮ್ಗೆ ಅದ್ರದ್ದು ಪ್ರೂಫ್ ಬೇಕಂದ್ರ ನಾ ಯಾರ ಅಕೌಂಟಿಗೆ 10,000 ರೂಪಾಯಿ ಹೆಸರು ಹಾಕಿ ಹಾಕ್ಯಾರ ಅದನ್ನು ಬೇಕಾದ್ರೆ ನಿಮ್ಗೆ ತಂದು ಕೊಡೋದಾರ ನಾವು ಮಾಧ್ಯಮದಲ್ಲಿ ಕೊಡ್ತೀನಿ.
ಅದನ್ನು ದಾಖಲೆ ಬಿಡುಗಡೆ ಮಾಡಿಬಿಡ್ರಿ ಸರ್.
ಹಾ ಹಾ ಮಾಡ್ತೀನಿ ಸರ್.
ಏನ್ ಮಾಡ್ತೀವಿ ಮಾಡ್ರಿ.
ಅದು ಯಾರ ಅಕೌಂಟ್ಗೆ ಗೊಳೆ ಮಾಡ್ಯಾರ ಅದನ್ನು ಕೂಡ ನನ್ನ ಮಾಧ್ಯಮದಲ್ಲಿ ಕೊಡ್ತೀನಿ ರೀ.
ಅಲ್ಲ, ನಿಮ್ಮ ಅಧ್ಯಕ್ಷರನ್ನ ಯಾಕೆ ಕರ್ಕೊಂಡು ಹೋಗಿದ್ರಿ ಅಲ್ಲಿ?
ಯಾರ್ರಿ?
ಅವರ
ಅಲ್ಲಿ ನಾವು ಕರ್ಕೊಂಡ್ ಬಂದೇ ಇಲ್ಲ.
ನಾವು ಕರೆದೇ ಇಲ್ಲ ಸರ್, ಯಾರು ಕರೆದಿಲ್ರಿ.
ಅವ್ರ ಯಾಕೆ ಒಳಗ್ ಬಂದ್ರು ನಿಮ್ ಜೊತೆಗೆ?
ನಾವು ಹೋಗಿವಿ, ಅವರು ಬಂದಾರ. ನಾವ್ ಯಾರು ಸಾವುಕಾರ ಬಾ ಅಂತ ಹೇಳಿಲ್ಲ ನಮ್ಗ್ರಿ, ಏನೂ ಇಲ್ಲ.
10,000 ರೂಪಾಯಿ ಕೊಡಿಸೋ ಸಂಬಂಧ ಬಂದಿದ್ರೆ ಏನ್ ವಿಚಾರ?
ಏನ್ ನಮಗೂ ವಿಷಯ ಗೊತ್ತಿದೆ ರೀ, ಗಲಾಟೆ ಆಗೈತಲ್ಲ.
ಅಲ್ಲಲ್ಲ, ಈಗ ಅಧ್ಯಕ್ಷರನ್ನ ನಿನ್ನೆ ಅಲ್ಲಿ ಹೊಡೆದ್ರು ಒಂದ್ ಹೇಳಿಕೆಯಿಂದ ಅವ್ರು ಆರೋಪ ಮಾಡ್ತಾ ಇದ್ದಾರೆ ಶಾಸಕರ ಮನೆಯವರು.
ಹಾ ಹಾ
ಅವ್ರನ್ನ ಕರ್ಕೊಂಡು ಹೋದವ್ರು ಯಾರು? ಅವ್ರು ಬಾ ಅಂತ ಹೇಳಿದವ್ರು ಯಾರು?
ಅವರು ಅವರು ಅವ್ರ ಮೂರು ಜನ ಇದ್ರಲ್ಲ, ಏನ್ ಮೂರು ಜನ ರೀ?
ಯಾರು?
ಅಭಯ್ ಲಕಡಿ ರೀ, ಬಸವರಾಜ್ ಕಮ್ತಿಗೆ, ಆಮೇಲೆ ಮಹಾಬಲ್ ಪಾಟೀಲ.
ಅವ್ರೇನ್ ನಿಮ್ಮ ವಿರುದ್ಧ ದೂರು ಕೊಡಕ್ ಹೋಗಿದ್ರು ಏನ್ ಶಾಸಕರಿಗೆ?
ಅದು ಬಗೆಹರಿಸ್ಕೊಳಕ್ರಿ, ಬಗೆಹರಿಸ್ಕೊಳಕ್ ಹೋಗಿದ್ವಿ ಅವ್ರ ರೀ.
ಅದ ನಿನ್ನೆ ಘಟನೆಗೆ ಅವ್ರ ಮೂಲ ಕಾರಣ ಅವ್ರ ರೀ. ಅವ್ರು ನಾವೇನಂದಿದ್ವು, ನಾವು ಹೋಗ್ಬೇಕು ಸಾವ್ಕಾರ ಹೇಳ್ಬೇಕು ಅಂದ್ರೆ ಅವರು ಅಲ್ಲೇ ಬಂದ್ರು. ಅವ್ರು ಅವ್ನ್ ಕರ್ಕೊಂಡ್ ಬಂದಾರ.
ಯಾರು ಅಧ್ಯಕ್ಷರು?
ಹಾ, ಇದು ವಿಷಯ ಸಂಬಂಧವೂ ಇಲ್ಲ, ಅಲ್ಲಿ ಇದನ್ನು ವಿಚಾರ ಇಲ್ಲ.
ಹಾ, ಅವ್ನ ವಿಷಯ ಇಲ್ಲ, ಸಂಬಂಧ ಇಲ್ರಿ. ಅವ್ನ ವಿಷಯ ಸಂಬಂಧ ಇಲ್ಲ, ಅವ್ನ ಯಾರು ಕರ್ಸಿಲ್ಲ, ಯಾರು ಹೇಳಿಲ್ಲ, ನಾವು ಹೇಳಿಲ್ಲ. ಅವ್ರು ಯಾವ ವಿಷಯಕ್ಕೆ ಹೆಂಗ್ ಬಂದ್ರ ನಮಗ್ ಗೊತ್ತಿಲ್ಲ. ಅದ್ ಸಾವ್ಕಾರ ಅದನ್ನ ಒಟ್ಟ ಅದನ್ನ ಹಚ್ಕೊಲಿಲ್ಲ ಮೇಗ ಅವ್ರು, ನೀವು ಹೋಗ್ಬಿಡಪ್ಪ ಹೊರಗೆ ಅಂತಂದ್ರು. ಆಯ್ತಲ್ರಿ, ನೀವು ಸಾವ್ಕಾರ ಹಚ್ಕೊಲಿಲ್ಲ ಅಂದ್ರ ನಾವೇನ್ ಮಾಡಕ್ಕಾಗತ್ತಿತ್ತು?
ಏನ್ ವಾದ ವಿವಾದ ಏನಾಯ್ತು
ಎಲ್ ಸಾವ್ಕಾರ ಮನ್ಯಾಗ ಏನು
ಅಲ್ಲಿ ವಾದ ವಿವಾದ ಅಂದ್ರ
ಶಾಸಕರಿಗೂ ಮತ್ತು ಕರೆಣ್ಣವ್ರು ನಿಮ್ಮ ಅಧ್ಯಕ್ಷರಿಗೂ ಏನು ವಾದ ವಿವಾದ ಆಯ್ತು?
ಅಲ್ಲೇನು ವಾದ ವಿವಾದ ಆಗಿಲ್ರಿ. ಹೊರಗೆ ಹೋಗಂದ್ರ ಸಾವ್ಕಾರ ಮುಗೀತು ಇಷ್ಟ, ಹೊರಗೆ ಹೋಗಣ್ಣ, ಹೊರಗೆ ಬಂದ್ವಿ ನಾವು.
ನಿಮ್ದು ಜಗಳಪ್ಪ, ಇದನ್ನ ನಮ್ ಕಡೆ ತರಬೇಡ್ರಿ.
ನಾವು ಕಡೆ ತರಬೇಡ್ರಿ.
ಅಧ್ಯಕ್ಷ ಉಪಾಧ್ಯಕ್ಷ ಇದಾರ ನಿಮ್ಮ ಯೂನಿಯನ್ ಅದ ರೀ, ನೀವು ಹೋಗಿ ಅಲ್ಲಿ ಬಗೆಹರಿಸ್ಕೋರಿ ಅಂತಂದು ಅವ್ರು ನೀವು ಹೊರಗೆ ಹೋಗ್ರಿ ಅಂತಂದು ಅಷ್ಟು ಹೇಳಿದ್ರು.
ಅಲ್ಲ, ನಿನ್ನೆ ಅಷ್ಟೆಲ್ಲ ಜನ DCC bank ಎಂಪ್ಲಾಯಿಗಳು ಬಂದಿದ್ರು, ಅಷ್ಟ್ ಜನ ಯಾಕೆ ಬಂದ್ರು ಸರ್?
ಇನ್ನು ಈಗ
ಹೌದ್ರಿ ಸರ, ಯೂನಿಯನ್
ಅವ್ರು ನೀವು ದುಡ್ಡು ಕೇಳ್ತಾ ಇದ್ರೆ ಅವ್ರು ದುಡ್ಡು ಕೊಟ್ಟಾರ, ದುಡ್ಡು ಕೊಡಲ್ಲೇ ಇದಾರ, ಅವರೆಲ್ಲ ಬಂದ್ರ.
ದುಡ್ಡು ಕೊಟ್ರ ಸರ್ ಎಲ್ಲ. ಈಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಸರ, ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಭಯ ಸರ್. ಈಗ ಯಾಕಂದ್ರ ಎಲ್ಲಾರು ಟ್ರಾನ್ಸ್ಫರ್ ಮಾಡ್ತೀವಿ ಅಂದ್ರೆ ಏನಾಗ್ತದೆ ಸರ್ ಪರಿಸ್ಥಿತಿ ರೀ?
ಅಲ್ರಿ, ಅವ್ರ ಅಟ್ಟ ಐತೆ, ನಿಮ್
ಇಲ್ಲ,
ಸರ್
ಅಂದ್ರೆ ಈಗ ಅಂದ್ರೆ ನಿನ್ನೆ ಅಷ್ಟ್ ಜನ ಇದ್ರು.
ಅವ್ರಿಗೆ ಅಟ್ಟ ಭಯ ಐತೆ ನಿಮ್ಗಿಲ್ಲ?
ಎಲ್ಲರಿಗೂ ಭಯ ಐತೆ ಸರ್, ನಾವು ಹಾಕೋದಿಲ್ಲ ಸರ್.
ಮತ್ತ ಅವ್ರು 1000 ಮಂದಿ ಬಂದಿರ್ಲಿ.
ಹೌದು ಸರ್, ಹಾಕೋದಿಲ್ಲ ನಾವು. 1000 ಅಂದ್ರೆ ಪಬ್ಲಿಕ್ ಬರ್ಬೋದು ಸರ್. ಅದೇ
ಅಲ್ಲ, ಅವ್ ಪಬ್ಲಿಕ್ ಅಲ್ರಿ, ಎಲ್ಲ ಸ್ಟಾಫ್ ಬಂದಿರ, ಅವ್ರು ಬಂದಿರ, ನೀವ್ ಯಾಕೆ ಇನ್ನೂ 200 ಜನ ಅಲ್ಲ, ಅವ್ರಿಗೂ ಭಯ ಐತಿಲ್ರಿ.
ಹೌದು ಸರ್, ಮತ್ತೆ ಅದನ್ನ ತಪ್ಪು ಮಾಹಿತಿ ಕೊಟ್ಟಾರ ಸರ್. ಸರ್ ತಪ್ಪು ಮಾಹಿತಿ ಕೊಟ್ಟಾರಲ್ರಿ, ಸಾವುಕಾರ ಬಡದಾರು ಇದನ್ನ ಕರೀಶ್ ಬಡದಾರ ಅಂತೇಳಿ ಅದು ತಪ್ಪು ಮಾಹಿತಿ ಕೊಡೋದ್ರಿಂದ ಬಂದಾರ ಸರ್.
ಯಾಕೆ ಕೊಟ್ಟಾರ್ರಿ? ಯೂನಿಯನ್ ಅಲ್ಲ, ಯೂನಿಯನ್ದವ್ರ ಬಂದಿರ್ರಿ ಎಲ್ಲ ಟೋಟಲ್. ನಿಮ್ ಸ್ಟಾಫ್ದವ್ರು ಬಂದಿರಲ್ಲ, ಅವ್ರ ಭಯ ಆಗಿಲ್ಲ, ನಿಮ್ಗೆ ಯಾಕೆ ಭಯ ಬರ್ತಾ
ತಪ್ಪು
ಸೊ ಅಂದ್ರೆ
ಅಷ್ಟೇ.
ನಮಗ ಹಲ್ಲೆ ಮಾಡಕ್ ಬಂದಾರ ಸರ್.
ನಿನ್ನೆ ಬಂದವ್ರಿಗೆ ಮಾಹಿತಿ ಕೊರತೆ ಇತ್ತು.
ಈಗ ಹಲ್ಲೆ ಮಾಡಕ್ ಬಂದ್ರೆ ನಮಗಲ್ರಿ
ಮೂಲ ಕಾರಣ ನಮ್ಗೆ ಹಲ್ಲೆ ಮಾಡಕ್ ಬಂದ್ರಲ್ಲ
ಹಲ್ಲೆ ಮಾಡಕ್ ಬಂದ ಹೇಳ್ತಾರೆ. ಅದ್ರ ಸಂಬಂಧಪಟ್ಟ ಯಾವ್ದು CCTV footage ಅಥವಾ ನಿಮ್ ಕಡೆ ಒಂದು ದಾಖಲೆಗಳಿರ್ತಾವ?
ಸರ್.
ಕೊಡ್ತೀವಿ ಸರ್, ಸಮಯ ಸಂದರ್ಭ ಬಂದಾಗ ನಾವು ಕೊಡ್ತೀವಿ ಸರ್. ಅದೇನು ಕಾನೂನು
ಸಮಯ ಈ ಸಮಯ ಐತಲ್ಲ, ಮತ್ತೆ ಸಮಯ ಐತೆ,
ಅಲ್ಲ ಸರ್, ಇದು ಮಹತ್ವದ ಸಮಯ ಅದ.
ಕೊಡ್ತೀವಿ ಸರ್, ಕೊಡ್ತೀವಿ
ಮತ್ತೊಂದು ಹಲ್ಲೆ ಆಗ್ಬೇಕ್ರಿ.
ಈಗ ನೀವು ಸುದ್ದಿಗೋಷ್ಠಿ ಕರೆದಿರಂದಾಗ ನೀವು ಮಹತ್ವದ ಬರೀ ಹೇಳಿ ಬಿಟ್ರೆ ನಾವು ಆರೋಪ ಅಂತ
ಸರ್.
ಹೇಳ್ಬಿಟ್ರೆ
ಕೊಡ್ತೀವಿ ಸರ್.
ಬರೀಬೇಕಾಗುತ್ತೆ.
ಅದ್ರ ಬಗ್ಗೆ
ದಾಖಲೆ ಬಿಡ್ರಿ.
ಪೊಲೀಸ್ ಬಿಡ್ತದಲ್ರಿ.
ಸರ್, ಅದ್ರ ಸಂಬಂಧಪಟ್ಟದ ನಾವು ಕಂಪ್ಲೇಂಟ್ ಕೊಡ್ತೀವಿ ಸರ್.
ಸುಮ್ಮ ವಿನಾಕಾರಣ ಆರೋಪ ಮಾಡಕ್
ಮತ್ತೊಬ್ರು ಆರೋಪ ಮಾಡ್ಬೋದು ಪ್ರೆಸ್ ಮೀಟ್ ಕರೆದು. ಈಗ ನೀವು ಏನಾದ್ರು ಡಾಕ್ಯುಮೆಂಟ್ಸ್ ಕೊಟ್ರೆ ಕರೆಕ್ಟ್ ಆಗುತ್ತೆ.
ಮಾಡಿದ್ರು ಸರ್, ಮಾಡಿದ್ರು.
ಕಾನೂನು ಪ್ರಕಾರ ಕಂಪ್ಲೇಂಟ್ ಮಾಡೀವಿ ನಾವು, ಆಯ್ತು ಕೊಡ್ ಹಾಗೆ ಸರ್.
FIR ದಾಖಲಾಗೈತ್ರಿ? ಅದ್ರ ಕಾಪಿ ಐತಿ.
ಕಾಪಿ ನಮ್ಮ ಕಡೆ ಎಲ್ಲ ತಗೊಂಡು ಕೊಡ್ತೀವಿ ಸರ್.
ಈಗ ಜೀವ ಭಯ ಇದನ್ನ ಐತೆ ನಿಮಗೆ, ಯಾರಿಂದ ಜೀವ ಭಯ ಇದೆ?
ಹಾ, ಇದೇ ಯೂನಿಯನ್ ಈ ಪದಾಧಿಕಾರಿಗಳು ಅಂದ್ರ ಅವ ಅದ್ರಾಗ ಇರ್ಬೇಕಿರ್ಲಿ. ಈಗ ಬಂದ ಈಗ ಅಲ್ಲಿ ಈ ಘಟನೆಗೆ ಸಂಬಂಧ ಇಲ್ಲದ ವ್ಯಕ್ತಿ ಅಲ್ಲಿ ಬರ್ತಾನಂದ್ರ ಮೂಲತಃ ಅವನ ಕಳಿಸಿರ್ಬೇಕಲ್ಲ ಅಂದಂಗ ಆಯ್ತಲ್ಲ. ಇದು ನಮ್ಮ ಯೂನಿಯನ್ ಕಾರ್ಯದರ್ಶಿ ಅವ ಬಸವರಾಜ್ ಕಮತಿಗೆ ಅನ್ನೋ ಅವ ಬರೋದೇನು ಕೊಳೆ ಮಿತ್ತಲ್ಲಿ ನನ್ನ ಮನೆಗೆ ಯಾಕೆ ಬರ್ಬೇಕು? ರಾತ್ರಿ 8:30ಗೆ ನಾವು ಬ್ಯಾಂಕ್ನಾಗ ಅದೀವಿ, ಅವನು ಅಥಣಿ ಬ್ರಾಂಚ್ನಾಗ ಅದ
ಅಲ್ಲ, ನಿಮ್ಮಲ್ಲ ನೀವು ಟಿವಿ ಫುಟೇಜ್ ಇದ್ದಿರ್ಬೇಕು, ನಿಮ್ಮ ಏರಿಯಾದಾಗ
ಅದಾವ್ರ ಸರ್.
ಅವು ಕೊಡ್ಲ, ದಾಖಲೆ ಇಲ್ಲದ ಮಾತಾಡ್ಬಾರ್ದ್ರಿ.
ಅವು ಬಿಡುಗಡೆ ಮಾಡಿದ್ರು.
ಏನೋ ನೀವು ಬಾಯಿ ಬರ್ತೈತೆ ಅಂತ ಹೇಳ್ಬಾರ್ದು.
ಈಗ ನೋಡ್ರಿ, ನೀವು ಈಗ 10,000 ರೂಪಾಯಿ ಒಂದಿಗೆ ಕೇಳಿದಾರ ಅಂತ ಹೇಳಿ.
ಸರ್, ಒಂದ್ ಸೆಕೆಂಡ್ ರೀ. ಈಗ ನೀವು ಆರೋಪ ಒಂದಿಗೆ ಕೇಳ್ಯಾರ, ಅದಕ್ಕೆ ಸ್ಪಷ್ಟ ಪಡಿಸ್ಲಿಕ್ಕೆ ಏನಾದ್ರು ಡಾಕ್ಯುಮೆಂಟ್ ಸಿಕ್ಕರೆ ಪ್ರೆಸ್ ಮೀಟ್ ಕರೆದಿದ್ದು ಕರೆಕ್ಟ್ ಆಗುತ್ತೆ.
ಕೊಡ್ತೀವಿ ಸರ್, ಡಾಕ್ಯುಮೆಂಟ್ ಕೊಡ್ತೀವಿ ಸರ್.
ಇಲ್ಲ, ನಿಮ್ಮ ಸಂಘದೊಳಗೆ ಚರ್ಚೆ ಮಾಡಿ 10,000 ರೂಪಾಯಿ ತಗೊಂಡಾರ ಅಥವಾ ವೈಯಕ್ತಿಕ ಕೇಳತ್ತಾರೋ ಅದನ್ನು ಹೇಳಿ.
ವೈಯಕ್ತಿಕ
ವೈಯಕ್ತಿಕ ಎಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು
ವೈಯಕ್ತಿಕ.
ಅದೇ ನೀವು ಡಾಕ್ಯುಮೆಂಟ್ಸ್ ಕೊಟ್ಟರೆ ಎಷ್ಟು ಅಮೌಂಟ್ ಕೇಳಿದವ್ರು ನಮ್ಗೆ ಕೊಟ್ಟಿದ್ದೀವಿ
ಅಂದ್ರೆ ಅಂಚಿಕೆ ಹಾಕ್ತಾರೆ.
ಆಯ್ತು ಸರ್, ಅದನ್ನ ಡೀಟೇಲ್ಸ್ ನಾವು ಒಪ್ಪಿಸ್ ಸರ್ ನಿಮ್ಗೆ.
ಅಂದ್ರಲ್ಲ, ಆ ಡಾಕ್ಯುಮೆಂಟ್ಸ್ ಕೊಟ್ಟರೆ ಕರೆಕ್ಟ್ ಆಗುತ್ತೆ. ಅಂದ್ರೆ ನೀವು ಸುದ್ದಿಗೋಷ್ಠಿ ಕರೆದಿದ್ದು ಕರೆಕ್ಟ್.
ಅದನ್ನೆಲ್ಲ ನಾವು ಈಗ ಬ್ಯಾಂಕ್ ಬಂದ ಸರ
ನಿಮ್ಮ ಅಕೌಂಟ್ ಡೀಟೇಲ್ಸ್ ಯಾವ ಅಕೌಂಟ್ ಜಮಾ ಮಾಡ್ಯಾರು.
ಅಂದ್ರೆ ಏನಂತೀರಿ, ಹಾಕಿ ಮಾತಾಡ್ಬಾರ್ದು, ದಾಖಲೆ
ಇಲ್ಲ ಸರ್. ಸರ್
ಇಲ್ಲ ಸರ್,
ಮಾತಾಡ್ಬಾರ್ದು.
ಹಾರಿಕೆ ಮಾತು ಒಟ್ಟ ಇಲ್ಲ ಸರ.
ಎಲ್ಲ ದಾಖಲಾತಿಗಳು ಸರ್.
ನಾವು ಏನೈತೆ ಸರ್ ನಮ್ಗೆ
ಮತ್ ನೀವ್ ಬಂದ್ ಅಂದ್ರೆ ನೀವು ಪ್ರೆಸ್ ಮೀಟ್ ಐತ್ರಿ, ಇದನ್ನ ಆಟ ಅಲ್ಲ, ಇವು ದಾಖಲೆಗಳ ನಿಮ್ಗೆ ಪ್ರಸ್ತುತ ಕೊಡೋದು
ಇಲ್ಲ ಇಲ್ಲ ಇಲ್ಲ, ನೀವು ಹೇಳೋದು ಸತ್ಯ ಐತ್ರಿ. ಇಲ್ಲ ಸರ್, ಇಲ್ಲ
ಸರ್ ಪ್ರಸ್ತುತ ಪಡಿಸ್ತೀವಿ.
ಏನ್ರಿ?
ತಮ್ಗೆ ನಮ್ಮ ಮೊಬೈಲ್ ನಂಬರ್ ತಗೊಂಡ ತಮ್ಗೆ ನಾವು ಕೊಡ್ತೀವಿ ಸರ್.
ಅಂದ್ರೆ ಎರಡನೇ ನಂಬರ್ ಕೋರ್ಟ್ ಇದ್ದಂಗ್ರಿ, ನೀವೇನು ದಾಖಲೆ ಕೊಟ್ಟಿರ್ತೀರಿ.
ಸರ್ ಅದಕ್ಕೆ ಹೆಚ್ಚಿಂದ ನಿಮ್ ಕಡೆ ನ್ಯಾಯ ಸಿಗುತ್ತೆ ನಮ್ಗೆ, ಬೇರೆದ್ರ ಕಡೆ ಸಿಗುದಿಲ್ಲ.
ನಾವು ಎಲ್ಲ ಬೆಂಬಲಿಸ್ಬೇಕಂದ್ರೆ ಬಂದಿದ್ದೈತಿ, ಅದ ಉದ್ದೇಶ ನಮ್ದ ಕ್ಲಿಯರ್ ಆಗ್ಲಿಲ್ಲ ಅಟ್ಟ.
ಅದರ್ಲ ನಿಮ್ಗೆ ನಾಳೆ ನಾವು ಅದ್ರದ್ದು ಎಲ್ಲ ಡಾಕ್ಯುಮೆಂಟ್ಸ್ ಸರ್ ತಮ್ಮ ಫೋನ್ ನಂಬರ್ ತಗೊಂಡು ನಾವು ಮುಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ
ಸರ್ ಸರ್ ಇನ್ನೊಂದು ಬರ್ತಾ ಇದೆ, ನಿನ್ನೆ ಬಂದವ್ರು ಎಲ್ಲರೂ ಗೋಕಾಕ್ದವ್ರು ಹೇಳಿದ್ರು ಕಳಿಸಿದ್ರು ಅಂತ ಹೇಳಿ, ಗೋಕಾಕ್ದವ್ರು ಅವ್ರಿಗೆ ಹೇಳಿದ್ರು ಅಂತ ಹೇಳಿ ಕೂಡ ಕೆಲವು ಜನ ಮಾತಾಡ್ತಾ ಇದ್ದಾರೆ.
ಸತ್ಯಾಂಶ ಹೊರಗೆ ಬರುತ್ತೆ.
ನೀವು ಎಂಪ್ಲಾಯಿಗಳಾಗಿ ನಿಮ್ಗೆ ಏನ್ ಅನಿಸ್ತಾ ಇದೆ? ಆಕ್ಚುಲಿ ಗೋಕಾಕ್ದವ್ರು ಹೇಳಿ ಕಳಿಸಿದಾರ ಅಥವಾ ಇವರೇ ಬಂದಾರ?
ಸರ್. ಆಕ್ಚುಲಿ ಅದು ಗೋಕಾಕದಿಂದ ಬಂದಿರ್ಬೋದು, ಎಲ್ಲ ಕಡೆ ಬಂದು ಅದನ್ನ ಸರ್ ನಾವೇ ಹೇಳಕ್ಕಾಗೋದಿಲ್ಲ.
ಯೂನಿಯನ್ ಅಂದ್ರೆ ಬೆಳಗಾವಿ ಜಿಲ್ಲೆ.
ಅಲ್ಲಿ ಮಾತಾಡೋ ಮಾತು ನಮ್ಗೆ ಕೆಲವೊಂದು ಎಂಪ್ಲಾಯ್ ಫೋನ್ ಹಚ್ಚಿದ್ರು, ನಾವು ಈ ವಿಷಯದಾಗ ನಾವು ಬರಬಾರ್ದು, ಇದು ಕಾರಣ, ಇದಕ್ಕೆ ಕಾರಣ ಇಲ್ಲದನ ಇದ ವಿನಾಕಾರಣ ಇದ ಬೇರೆ ವಿಷಯ ತಿರುವು ಪಡ್ಕೊಂಡೈತಿ. ನಾವು ಎಲ್ಲ ನಮ್ಗೆ ಫೋನ್ ಹಚ್ಚಿ ಒತ್ತಾಯ ಮಾಡಿ ಬ್ಯಾಂಕ್ ಬಂದ್ ಮಾಡಿ ಹೋಗ್ರಪ್ಪ ಅಂದಾಗ ಬಂದಾರ. ಕೆಲವೊಂದು ಫೋನ್ ನಂಬರ್ ನನಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಫೋನ್ ಮಾಡಿ ಹೇಳ್ಯಾರ, ನಾವೇನ್ ನಮ್ದೇನ್ ಇದಿಲ್ಲಪ್ಪ, ನಾವೇನ್ ಅಂತ ಬರುವಂತದ್ದು ಏನಿಲ್ಲ, ಇವರೆಲ್ಲ ನೀವು ಹೋಗಬೇಕು, ಅಲ್ಲಿ ಬರಬೇಕು, ಸ್ಟ್ರೈಕ್ ಮಾಡಬೇಕು ಅನ್ನೋದು ಎಲ್ಲಾರ್ಗಿ ಪ್ರತಿಯೊಬ್ಬರಿಗೂ ಕಾಲ್ ಮಾಡಿ ಮಾಡಿ ಹೇಳಿಸ್ಕರಿಂದ ಇವರು ಕೀಲಿ ಹಾಕ್ಸಿ ಕಳ್ಸ್ಯಾರ ಸರ್.
ಒತ್ತಾಯದ ಮೇರೆಗೆ ಬಂದಾರಂತೆ.
ಹೌದು ಸರ್.
ಕೆಲವೊಂದು ಹಂಚಿಕೆಲೆ ಒತ್ತಾಯ ಬಂದ.
ಕೆಲವೊಂದು ಹಾದ್ಯಾಗೂ ಬಂದು ಇಳ್ದಾರ್ರಿ.
ಯಾರು ಒತ್ತಾಯ ಬಂದಾರ?
ಇವ್ರು ಯೂನಿಯನ್ದವ್ರಿ.
ಯಾರು ಒತ್ತಾಯ ಬಂದಾರ?
ಇವ್ರು ಯೂನಿಯನ್ ಇವು ಮಾಬಲ್ ಪಾಟೀಲ್ ರೀ.
ಅವ್ರು ಯಾರು ಒತ್ತಾಯ ಬಂದ್ರಿ?
ಅಲ್ಲ, ಒಂದೆರಡು ಮೂರು ಹೆಸರು ಹೇಳಿ.
ಮಾಬಲ್ ಪಾಟೀಲ್ ರೀ, ನಿಂಗಪ್ಪ ಕರೆಣ್ಣವ್ರು.
ಅವ್ರ ಆಯ್ತು ಸರ್, ಅವ್ರ ಸಂಘದವ್ರು ಅವ್ರು ಯಾರಿಂದ ಪ್ರೆಷರ್ ಬಂದಿರ?
ಮತ್ತ ಇಲ್ಲ, ಪ್ರೆಷರ್ ತಂದ್ರ ಅಂದ್ರ ಸರ್ ನಮಗ
ಅವ್ರಿಗೆ ಯಾರೋ ಹೇಳಿ ಕಳ್ಸಿದ್ರು, ಏನೋ ಪ್ಲಾನಿಂಗ್
ಸರ್ ಪ್ಲಾನಿಂಗ್ ಇದೆ ಸರ್, ಪ್ಲಾನಿಂಗ್ ಇದೆ, ಪಕ್ಕಾ ಪ್ಲಾನ್ ಇದೆ ಅದು. ಬಟ್ ನಾವು ಅದ್ರ ಬಗ್ಗೆ ಮಾತಾಡಕ್ ಆಗುದಿಲ್ಲ ಸರ್. ಯಾಕಂದ್ರ ಅದು ಸರ್ ದಯವಿಟ್ಟು ಕೌನ್ಸಿಲಾಗ ನಿಮಗೆ ಗೊತ್ತಿದೆ ಸರ್, ಮಾಧ್ಯಮ ಮಿತ್ರರಿಗೆ ಎಲ್ಲಾ ಸ್ನೇಹಿತರಿಗೆ ಗೊತ್ತಿದೆ, ನಾವು ಅದ್ರ ಬಗ್ಗೆ ಮಾತಾಡೋದು ದೊಡ್ಡವರಲ್ಲ ಸರ್. ಸರ್ ನಾವು ದಯವಿಟ್ಟು ನಿಮ್ ಕೈ ಮುಗಿದು ಅಂತ ವಿಷಯದ ಆಟ ದೊಡ್ಡ ದೊಡ್ಡ ಮಾತು ಮಾತಾಡೋಂಥದ್ದು ನಮ್ ಕಡೆ ಆಗುದಿಲ್ಲ ಸರ್. ಅದು ದೊಡ್ಡದ ಲೆವೆಲ್ ಇರ್ತೈತಿ, ಅದು ನಿಮಗೂ ಗೊತ್ತೈತಿ, ಅದು ಪಬ್ಲಿಕ್ ಗೊತ್ತೈತಿ, ಸಾರ್ವಜನಿಕ ಗೊತ್ತೈತಿ. ಕಂಸ್ನಾಗ ಇಟ್ಟು ಮಾತಾಡಂದ್ರ ನಾವು ಕಂಸ್ನಾಗ ಇಟ್ಟು ಮಾತಾಡ್ತೀವಿ ಸರ್. ಹೇಳಿ ಕಳಿಸಿದವ್ರು ಅದಾರು, ಅವ್ರೆಲ್ಲ ನಿಮಗೂ ಗೊತ್ತೈತಿ, ಜನರಿಗೆ ಸರ್, ಎಲ್ಲಾ ಸರ್ ಸಂಪೂರ್ಣ ಎಲ್ಲ ಗೊತ್ತೈತಿ ಸರ್. ಅದ್ರ ಬಗ್ಗೆ ನಾವು ಹೆಸರು ಹೇಳಿದ್ರೆ ನಮ್ ತಾಕತ್ ಅಟ್ಟಿಲ್ಲ ಸರ್.
ನೀವು ಹೇಳಿ ಅವ್ರು ಮಾಡ್ರಿ.
ಸರ್ ನಮ್ ತಾಕತ್ ಇಲ್ಲ ಸರ್. ಆಟ ದೊಡ್ಡವ್ರ ಹೆಸರು ತಗೊಂಡು ನಮ್ಗೆ ಹೆಂಗ್ ತಾಕತ್ ಬರುತ್ತೆ ಹೇಳ್ರಿ ಸರ್. ನಾಳೆ ನಮ್ಗೆ ಏನ್ರ ಆತಂದ್ರೆ ಯಾರ ಗತಿ ಹೇಳ್ರಲ್ಲ ಸರ್.
ಸರಿ ಸರ್.
ಅವ್ರು ನಿಂಗಪ್ಪ ಕರೆನವ್ರು ಯಾವ್ರವ್ರಿ?
ಶಿರಹಟ್ಟಿ ಸರ್.
ವರ್ಕ್ ಮಾಡೋದಿಲ್ರಿ ಅವ್ರು?
ಕುರ್ಚಿ ಇಲ್ರಿ.
ಮತ್ತ ಅವ್ರ ಮಾತ್ ಕೇಳಿ ಟ್ರಾನ್ಸ್ಫರ್ ಮಾಡ್ತಾರ್ರಿ?
ಹೌದು ಸರ್.
ಆಡಳಿತ
ಯೂನಿಯನ್ ಅಧ್ಯಕ್ಷರು ಅವ್ರು.
ಪವರ್ ಐತೋ?
ಹೌದು ಸರ್.
ಈಗ
ಅಂದ್ರ ಅವ್ರಿಗೆ ಅವ್ರು ಕೆಲವೊಂದ್ ಅಲ್ಲೆಲ್ಲ ಅದಾವ್ರ ಸರ್. ಇವ್ ಲೋನ್ಗಳು ಮಾಡಿ ಕೊಡಂಗಿಲ್ರಿ, ಎಂಪ್ಲಾಯ್ಸ್ ದನಿಗೆ ಮಾಡ್ತಾರ್ರಿ, ಲೋನ್ ಕೊಡು ಕೊಡಂಗಿಲ್ರಿ, ಇಂಥವೆಲ್ಲ ಬ್ಲಾಕ್ ಮೇಲ್ ತಂತ್ರಗಳು. ಯೂನಿಯನ್ ಹೋಗಿ ದನಿಗೆ ಮಾಡೋದು, ಈ ದನಿಗೆ ಮಾಡೋಣ ಅವ್ರ ಅದಕ್ಕೆ ಮಣಿತಾರ ಸರ್. 100 ಕೋಟಿ ರೂಪಾಯಿ ಸಾಲ ತಗೊಳಕ್ ನಿಂತಾರ್ರಿ. ಅವ್ರು 100 ಕೋಟಿ ಬ್ಯಾಂಕ್ ಹೆಂಗ್ ಉಳಿಬೇಕು ಸರ್? 100 ಕೋಟಿ ಸಾಲ ತಗೊಳಕ್ ನಿಂತಾರ ಅಲ್ಲಿ.
100 ಕೋಟಿ ರೂಪಾಯಿ ಯಾರು ಸಾಲ ತಗೊಳಕಿಂತ?
ಸಾಕಷ್ಟು ಮಂದಿ ಅದಾರ ಸರ್, ನಿದರ್ಶನ ಅದಾರ ಸರ್.
ನಿಮ್ಮ ಬ್ಯಾಂಕಿನಾಗ 100 ಕೋಟಿ ಸಾಲದ
ಹೌದ್ರಿ, ಫ್ಯಾಕ್ಟ್ರಿಗಳಿಗೆ ಮನೆ ಮನೆ ತೊಂದ್ರ ಸರ್. ಅವೆಲ್ಲ ಪತ್ರಿಕಾ
ನಿಮ್ಮ ಬ್ಯಾಂಕಿನ 100 ಕೋಟಿ ರೂಪಾಯಿಗೆ ಇದನ್ನ ಸಾಲಕ್ಕೆ ಏನಾದ್ರು ಯಾರದಾರ ಇಲ್ಲಿ?
ಅರ್ಜಿ ಬಂದಿದ್ದಾವನ್ರಿ.
ಅದಾರ ಸರ್.
ಅಥಣಿ ಒಳಗೆ ಇದ್ದಾರೆ.
ಸದ್ಯ ಸರ್ ಈಗ ಅಲ್ಸಿದ್ನಾಥ್ ಫ್ಯಾಕ್ಟ್ರಿಗೆ ಹಾ.
ಅರ್ಜಿ ಕೊಟ್ಟಿರ್ತಾರೆ. ಅಥಣಿ ಒಳಗೆ ಯಾರು ಕೊಟ್ಟಿದ್ದಾರೆ ಕೇಳ್ತಾರೆ.
ಅಥಣಿ ಅವ್ರು ಯಾರಿಲ್ಲ ಸರ್.
ಯಾರಿಲ್ಲ?
ಇಲ್ಲ.
ಬೇರೆ ಬ್ಯಾಂಕಿಂದ ನೀವೇ ಕೇಳ್ತೀರಿ?
ಹಾ ಸರ್.
ಬೇರೆ ಬ್ಯಾಂಕಿನ ನೀವೇ ಕೇಳ್ತೀರಿ?
ನಮ್ ಸರ, ನಮ್ದು ರೀ ಬ್ರಾಂಚ್, ಮೇನ್ ಬ್ರಾಂಚ್.
ಅಲ್ಲ, ಅದನ್ನೇ ಕೇಳ್ತಾರೆ. ಮೇನ್ ಬ್ರಾಂಚಿಗೆ ನಿಮ್ಗೆ ಸಂಬಂಧ ಇತ್ತು. ಇಲ್ಲಿ ಬ್ಯಾಂಕ್ ನಮ್ಮ ಮೇನ್ ಬ್ರಾಂಚ್.
ಹೌದು ಸರ್.
ಇದು DCC ಬ್ಯಾಂಕ್ನಾಗ 100 ಶಾಖೆ.
ಸರ್, ಒಂದೇ ಸರ್ ಇದೆ.
DCC bank ಈಗ ಬೆಳಗಾವಿ ಇಲ್ಲಿ ಅಥಣಿ ಒಳಗೆ ಅಪ್ಲಿಕೇಶನ್ ಐತೆ.
ಸರ್ ಹೆಂಗಿರ್ತೈತಿ? ಸರ್, ಈ ನಮ್ಮ ಕೋಆಪರೇಟಿವ್ ಸೆಕ್ಷನ್ ಹೆಂಗಿರುತ್ತೆ ಸರ್, ಇಲ್ಲಿ ಲೋನ್ ಸ್ಯಾಂಕ್ಷನ್ ಆಗಂಗಿಲ್ಲ ನಮ್ಗೆ ಸರ್. ನಮ್ದು ಯಾವುದೇ ದೊಡ್ಡ ಹೈಪೋಥಿಕೇಶನ್ ಆಗ್ಬೇಕಂದ್ರ ನಮ್ ಹೆಡ್ ಆಫೀಸ್ನಾಗ ಸ್ಯಾಂಕ್ಷನ್ ಆಗ್ತದೆ ಸರ್. ಮತ್ತೆ ಇಂಥವೆಲ್ಲ ಅವ್ರ ಮಾಡಿಕಿರಂದ ಇಂಥವೆಲ್ಲ ಮಾಡ್ತಾರ. ಮಾಡಿಕಿರಂದ ನಮ್ಮನ್ನ ನಿಮ್ಗೆ ಅವ್ರನ್ನ ಬ್ಲಾಕ್ ಮಾಡಿ ಅವ್ರು ಹೇಳ್ದಂಗೆ ಟ್ರಾನ್ಸ್ಫರ್ ಮಾಡ್ತಾರೆ.
ನೀವು ಇದನ್ನೆಲ್ಲ ನಿಮ್ಮ ಅಧ್ಯಕ್ಷರ ಮುಂದೆ ಹೇಳಿ.
ಸರ್, ಅಧ್ಯಕ್ಷರ ಗಮನಕ್ಕೆ ಹೋಗ್ಬೇಕಂತ ಏನ ಎಲ್ಲ ನಾವು ಎಂಪ್ಲಾಯ್ಸ್ ನಮ್ಗೆ ಯಾರಿಗೆ ಏನೇ ಆಗೈತೆ.
ಯಾಕೆ ಹೇಳಿಲ್ಲ ನೀವು ಇಷ್ಟು ದಿನ?
ಈಗ ಹೇಳಕ್ ಹೋಗಾರ ಸರ, ಹೋಗಾರಿ ಘಟನೆ ಆಗೈತೆ ಸರ್. ಇನ್ಕಾದ್ರೆ ನಮ್ಗೆ ಏನ್ ಅನ್ಯಾಯ ಆಗಿದ್ದು ಸಹಿಸ್ಕೊಂಡ್ ಇದ್ದೀವಿ ಸರ್. ಏನ್ ಹೋಗಾಕ ನಾವು ತಯಾರಿದ್ವಿ ಸರ್.
ಅಲ್ಲ ಸರ್, ಈಗ ಎಷ್ಟು ದಿನದಿಂದ ಅದು 10,000 ರೂಪಾಯಿ ನೀವು ತಗೋತಾರ?
ಹೇಳತ್ತೀರಿ. ಎಷ್ಟು ದಿನ ಆತ್ ಈಗ ಅದನ್ನ ಕಲೆಕ್ಟ್ ಮಾಡತ್ತ?
ಸುಮಾರು ಒಂದ್ 3 ತಿಂಗಳು.
ಮತ್ತೆ ಈಗ ಇಲ್ಲಿ ತನಕ ನೀವು ಯಾಕೆ ಗಮನಕ್ಕೆ ತಂದಿಲ್ಲ ಅವ್ರಿಗೆ? ನಿಮ್ಮ ಅಧ್ಯಕ್ಷ?
ಈಗ ಇಲ್ಲಿವರೆಗೆ ನಮ್ಮ ಮನಿಗೆ ಹಲ್ಲೆ ಮಾಡಕ್ ಬಂದವ್ರ ಅವರಲ್ಲ ಈಗ ಬಂದ್ರಲ್ಲ.
ಸರ, ರೊಕ್ಕ ಕೊಡ್ಲಿಲ್ಲ ಅಂತ ಬಂದಾರ ಅವ್ರ. ನಾವ್ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ಇದು ಆಗತ್ತಿಲ್ಲ ಸರ್.
ಇದು ನೀವು ಅಧ್ಯಕ್ಷರ ಮುಂದೆ ಗಮನಕ್ಕೆ ತರಬೇಕು.
ಸರ್.
ಮತ್ತೆ ತಂದಿಲ್ಲ ಅಂತ ಹೇಳಿದ್ರು ಆಗಲೇ.
ಅವ್ರು ಏನೋ ಅದಕ್ಕೆ ಆಕ್ಷನ್ ತಗೋದ್ರಿ ಸರ್. ನಾವು
ಆಗಲೇ ಏನ್ ಹೇಳಿದ್ರಿ? ತಂದಿಲ್ಲ.
ಸರ್ ಸರ್ ಸರ್, ನಾ ಹೇಳೋದು ಹಲ್ಲೆ ಮಾಡಿದ ವಿಷಯನ ಇಲ್ಲಿ ನಿನ್ನೆ ನಡೆದ ಚರ್ಚೆ ಇನ್ನು ಅಧ್ಯಕ್ಷರಿಗೆ ಯಾವಾಗ ಹೇಳ್ಬೇಕ್ರಿ ಅದು?
ಸರ್, ನಾವ್ ಹೇಳೋದಿಲ್ಲ, ನೀವು ಕ್ವಶನ್ ಕೇಳೋದು ಏನ, ನಾವು ಈಗ ನಾವು ಸಾವುಕಾರ ಗಮನಕ್ಕೆ ನಾವು ತರಬೇಕು. ನಿನ್ನೆ
ಫಸ್ಟ್ ನಾವು ಬಂದದ ಅಲ್ಲಿ ಡೈರೆಕ್ಟರ್ ಇದ್ದವ್ರು ಲೋಕಲ್ ಡೈರೆಕ್ಟರ್ ತರ್ಬೇಕಲ್ಲ ನಾವು.
ನಾವ್ ಇಲ್ಲಿ ತರ್ಬೇಕು ಸರ್ ಮೊದಲ.
ಸರ್, ಇದು ಅಧ್ಯಕ್ಷರಂದ್ರೆ ಬ್ಯಾಂಕ್ ಅಧ್ಯಕ್ಷರ, ಯೂನಿಯನ್ ಅಧ್ಯಕ್ಷ?
ಯೂನಿಯನ್ ಯಾರಿಗೆ ಕಾರ್ ಗಾಡಿ ಬೇಕಾಗಿತ್ರಿ?
ಯಾವ
ಈ ಬ್ಯಾಂಕ್ ಯೂನಿಯನ್ ಅಧ್ಯಕ್ಷ
ನಿಂಗಪ್ಪ ಕರೆಣ್ಣವ್ರು, ನಿಂಗರಾಜ್ ಕರೆಣ್ಣವ್ರು ಈಗ ಏನದಾರಲ್ಲ.
80 ಲಕ್ಷ ಸರ್.
ಸರ್, ನಿನ್ನೆ ಸಂಘದ ಎಲ್ಲ ಪದಾಧಿಕಾರಿಗಳು ಇದ್ರು ಅಂತ ಅನ್ಕೋತೀವಿ.
80 ಲಕ್ಷ ರೂಪಾಯಿ ಇದ್ರ.
ತಮ್ಮ ಹುದ್ದೆಗಳ ಸಂಘದೊಳಗೆ ಏನಾದ್ರು ಇದ್ದಾರೆ ಸರ್? ಇಷ್ಟು ಜನರೊಳಗಡೆ ಯಾರು?
ಮೆಂಬರ್.
ನಾವು ಎಲ್ಲ ಸದಸ್ಯರದು ಅದು.
ಎಲ್ಲರೂ ಸದಸ್ಯರು.
ಅವ್ರು ನಿನ್ನೆ ನನಗೆ ಹಲ್ಲೆ ಮಾಡಕ್ ಬಂದಿದ್ರಲ್ಲ, ಅವ ಮುಖ್ಯ ಕಾರ್ಯದರ್ಶಿ ಯಾರ್ರಿ? ನನಗೆ ಮೊನ್ನೆ ರಾತ್ರಿ 2 ಗಂಟೆ ಬಸವರಾಜ್ ಕಮತ್ಗಿ, ಅವನೇ ಮುಖ್ಯ ಕಾರ್ಯದರ್ಶಿ, ನಮ್ಮ ಯೂನಿಯನ್ ಮುಖ್ಯ ಕಾರ್ಯದರ್ಶಿ.
ಹೆಸರು ಹೆಸರು.
ಈಗ ಸರ್, ಸವದಿ ಅವರಿಗೆ ನೀವು ಭೇಟಿ ಆದ್ರಿ, ಜೊಲ್ಲೆ ಅವರಿಗೆ ನಿಮ್ಮ ಅಧ್ಯಕ್ಷರವರು, ಅವ್ರಿಗೆ ಯಾವ್ದಾದ್ರು ಭೇಟಿ
ಸರ್, ನಿನ್ನೆ ಘಟನೆ ನಿನ್ನೆ ನಡೆದೈತಿ, ನೀನ್ ಹೋಗು ಪುರ್ಸೊತ್ತಿಲ್ಲ ಇದು ನನಗೆ.
ರೊಕ್ಕ ಕೇಳ್ತಾ ಇದ್ರಲ್ಲ.
ಈಗ ಸರ, ರೊಕ್ಕ ಕೇಳಿದ್ದು ಉದ್ದೇಶ ಅದಿತ್ತು. ನಿನ್ನೆ ಬಂದದ ಹಲ್ಲೆ ಮೂಲ ಕಾರಣ ಇದು ವರ್ಗಾವಣೆ ವಿಚಾರದಾಗ ಬತ್ತು. ಅಂದ್ರ ಮೂಲ ಕೇಳಿದ್ದು ದುಡ್ಡು ಅದ. ಈಗ ಯೂನಿಯನ್ ಅಧ್ಯಕ್ಷ ಕೇಳಾಕ್ತಾನಂದ್ರ ನಾವು ಹಕ್ಕಿಲ್ಲ ಅಂತ ಬಂದು ಇಲ್ಲಿವರೆಗೆ ಅವ್ರ ಯಾಕೆ ನಮ್ಮ ಮನಿಗ್ ಬರ್ಲಿಲ್ಲ ಅಂದ್ರ ಗಪ್ಪ ಆದ್ರ ಅವ್ರು. ಈಗ ಉದ್ದೇಶ ಇದನ್ನ ಇಟ್ಕೊಂಡ್ ಬಂದ್ರ ಅವ್ರು.
ಚೇತನ್ ದಳವಾಯಿ ಅವರು ಬಸವರಾಜ್ ಕಮತಿಗೆ ಅವ್ರ ಮನೆಗೆ ಹೋಗಿ ಅವಾಚ್ಯವಾಗಿ ಬೈದಾರ, ಅವ್ರದ್ದು ಆರೋಪ ಐತ್ರಿ.
ಆರೋಪ ಇದ್ರೆ ಕೊಡ್ರಲ್ಲ, ನಾವ್ ಅದಕ್ಕೆ ಸಮಯಸ್ತು. ಈಗ
ನಿನ್ನೆ ಹೇಳಿದಾರ ಅವ್ರು.
ಸರ್, ದಾಖಲೆಗಳು ಬಹಳ
ದಾಖಲಾತಿ
ಕೊಡ್ತೀವಿ ಸರ್.
ಕೊಡ್ತೀವಿ.
ಸರ್, ಕೊಡ್ತೀವಿ ಸರ್.
ಯಾಕಂದ್ರೆ
ಸ್ಪಷ್ಟೀಕರಣ ಸಿಗ್ತದೆ.
ಓಕೆ ಓಕೆ ಸರ್.
ನಮಗೂ ಸ್ಪಷ್ಟೀಕರಣ.
ಸರ್, ದಾಖಲಾತಿಗಳನ್ನ ಇವಾಗ ಸುಟ್ಟಿ ಸರ್, ರಜಾ ಅದ. ನಾಳೆ ಬ್ಯಾಂಕ್ ಪ್ರಾರಂಭ ಇದ್ರೆ ನೀವು ದಾಖಲಾತಿಗಳು ತಂದು ಒದಗಿಸ್ತೀವಿ ಸರ್.
ಇವತ್ತು ರವಿವಾರ ಬ್ಯಾಂಕ್ ಬಂದೈತಿ.
ಬಂದ್ ಮಾಡಿದ್ರೆ ನಿಮ್ಗೆ 2 ದಿವಸ ಬಿಟ್ಟು ಕೊಡ್ತೀವಿ. ಎಷ್ಟು ಜನ ಸಾರ್ವಜನಿಕ ತೊಂದರೆ?
ನಾಳೆ ಮತ್ತು
ಬ್ಯಾಂಕ್
ಇವತ್ತೇನ್ ಬ್ಯಾಂಕ್ ಬಂದಿಲ್ಲ.
ಇವಾಗ ಸೂಟಿ ಅದ ಸರ್ ಇವಾಗ.
ಇವತ್ತು ಸುಟ್ಟಿ ಇದೆ, ನಾಳೆ ನಾಳೆ ಬ್ಯಾಂಕ್ ಸ್ಟಾರ್ಟ್ ಇದ್ರೆ ಬಂದಿತ್ತು.
ನಾಳೆ ಬ್ಯಾಂಕ್
ನಾಳಿಂದ ಏನ
ಅದು ಒಂದು ವದಂತಿ ಹರಡತೈತ್ರಿ ನಾಳೆ.
ವದಂತಿ ಐತಿ ಸರ್. ಆಕ್ಚುಲಿ ಹೇಳೋದು ಕರೆಕ್ಟ್ ಐತಿ, ವದಂತಿ ಐತಿ. ಬ್ಯಾಂಕ್ ಬಂದ್ ಮಾಡೋದು ಎಲ್ಲ ಕಡೆ ಇದು ಮಾಡೋದು ವದಂತಿ ಐತಿ ಸರ್. ಬ್ಯಾಂಕ್ ಬಂದ್ ನಾವ್ ಬಂದ್ ಮಾಡೋದಿಲ್ಲ ಸರ್, ನಮ್ ಡ್ಯೂಟಿಗೆ ನಾವ್ ಇರ್ತೀವಿ.
ನೀವು ಬಂದ್ ಮಾಡ್ತೀರಿಲ್ರಿ?
ಈಗ ಸಾರ್ವಜನಿಕರಿಗೆ ತೊಂದರೆ ಮಾಡೋದು
ರಾಜ್ಯಾದ್ಯಂತ ಬಂದ್ ಬಂದ್ ಆಗ್ತಾವ ಅನ್ನೋ ಒಂದು ಸುದ್ದಿ.
ಅದ ಐತಿ ಸರ್.
ಅದಕ್ಕ ತಮ್ಮದೇ ಹಂಗ.
ನಮ್ದೇನಿದೆ ಸರ್, ನಾವು ಡ್ಯೂಟಿ ಮಾಡಬೇಕಾ? ನಮ್ ಡ್ಯೂಟಿ ಮಾಡಬೇಕು ಸರ್.
ಅಥಣಿ ಶಾಖೆದಿಂದ ಬೆಂಬಲ ವ್ಯಕ್ತಪಡಿಸ್ತೀರಿ?
ಬಂದ್
ಅಥಣಿ ಶಾಖೆದಿಂದ ಏನು ಬೆಂಬಲ, ನಾವು ಅಥಣಿ ಶಾಖೆ ಒಳಗೆ ಕೆಲಸ ಮಾಡ್ತೀವಿ ಸರ್. ಅಥಣಿ ಶಾಖೆ ಒಳಗೆ
10ನೇ ಶಾಖೆಯಿಂದ ಬೆಂಬಲ ವ್ಯಕ್ತಪಡಿಸೋದು ಅವಶ್ಯಕತೆ ಇಲ್ಲ. ಇದು ವೈಯಕ್ತಿಕ ಇದೆ, ಇದು ಬ್ಯಾಂಕಿನ ಇದ್ರ ಸಂಬಂಧ ಅಲ್ಲ. ಸಾರ್ವಜನಿಕ ತೊಂದರೆ ಆಗಬಾರ್ದಲ್ಲ. ಯಾವುದೇ ಆದರೂ ಬ್ಯಾಂಕಿನ ವಿಚಾರ ಬಗ್ಗೆ ನೆಗೋಷಿಯಲ್ ಆ್ಯಕ್ಟ್ ಪ್ರಕಾರ ಬಂದ್ ಮಾಡ್ಬೇಕು, ಕಾರಣ ಕೊಡ್ಬೇಕಾಗತ್ತೆ. ಒಬ್ಬ ಬ್ಯಾಂಕಿನ ಸಿಬ್ಬಂದಿ ಅಥವಾ ಬ್ಯಾಂಕಿನ ಏಳಿಗೆಗಾಗಿ ಏನಾರ ತೊಂದರೆ ಆಗಿದ್ರೆ ಬಂದ್ ಮಾಡ್ಬೋದು.
ಈಗ ಅವ್ರು ನಾಳೆ ಯೂನಿಯನ್ ಅವ್ರು ಕರೆ ಕೊಟ್ಟರು ನೀವು ಬಂದ್ ಮಾಡಲ್ಲ?
ಬಂದ್ ಮಾಡಲ್ಲ. ಚೇತನ್ ದಳವಾಯಿ.